ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, Life Coach. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಇಂದು ಮತ್ತೊಂದು ಕಥೆಯೊಂದಿಗೆ. ಅತಿ ಸರ್ವತ್ರ ವರ್ಜತೆ, ಇದರ ಅರ್ಥ ಎಷ್ಟು ಜನ ಕೇಳಿದ್ದೀರಾ? ಗೊತ್ತಿಲ್ಲ ಅಂದ್ರೆ ಬನ್ನಿ ಒಂದ್ ಕತೆ ಮೂಲಕ ಹೇಳ್ತೀನಿ. ಒಂದು ಪುಣ್ಯಕ್ಷೇತ್ರ ಇರುತ್ತೆ, ಅದರ ಹತ್ರ ಒಂದು ನದಿಯ ಸಂಗಮ ಇರುತ್ತೆ. ಬಹಳಷ್ಟು ಜನ ಅಲ್ಲಿ ಬಂದು ಮುಳುಗಿ ಎದ್ದು ತಮ್ಮ ಪಾಪಕರ್ಮಗಳನ್ನ ಕಳ್ಕೊಂಡು ನದಿಗೆ ಪೂಜೆ ಮಾಡಿ ಹೋಗ್ತಿರ್ತಾರೆ. ಇದೇ ನದಿ ಹತ್ರ ಒಂದು ಮರ ಇರುತ್ತೆ, ಅಲ್ಲಿ ಎರಡು ಕೋತಿಗಳು ವಾಸ ಇರುತ್ತೆ. ಒಂದು ಗಂಡು ಕೋತಿ, ಒಂದು ಹೆಣ್ಣು ಕೋತಿ. ಒಂದು ದಿನ ಬಹಳ ವಿಶೇಷ ದಿನ, ಅಲ್ಲಿಗೆ ಒಬ್ರು ಬರ್ತಾರೆ. ಬಂದು ಬಹಳಷ್ಟೊತ್ತು ಧ್ಯಾನ ಮಾಡಿ ಜಪ ಮಾಡಿ ಆ ನೀರಲ್ಲಿ ಮುಳುಗಿ ಎದ್ದೇಳ್ತಾರೆ. ಎದ್ದಾಗ ಆ ಮನುಷ್ಯ ಗಂಧರ್ವನಾಗಿ ಹೊರಗ್ ಬರ್ತಾನೆ. ಇದನ್ನ ಕಂಡಂತ ಈ ಎರಡು ಕೋತಿಗಳು, ಇವತ್ತು ಬಹಳ ವಿಶೇಷ ಅಂತೆ, ನಾವು ಯಾಕೆ ನೀರಲ್ಲಿ ಮುಳುಗಿ ಏಳ್ಬಾರ್ದು, ನಮ್ಗೂ ಏನಾದ್ರು ವಿಶೇಷ ಫಲ ಸಿಗ್ಬೋದು ಅಂತ ಹೇಳಿ ಎರಡು ಕೋತಿಗಳು ನೀರಲ್ಲಿ ಮುಳುಗ್ತವೆ. ಹೀಗೆ ನೀರಲ್ಲಿ ಮುಳುಗಿ ಹೊರಗ್ ಬಂದಾಗ ಆ ಗಂಡು ಕೋತಿ ಬಹಳ ಸುಂದರ ಯುವಕನಾಗಿ ಹೊರಗ್ ಬರುತ್ತೆ. ಹಾಗೆ ಹೆಣ್ಣು ಕೋತಿ ಅತಿ ಸುಂದರವಾದಂತ ಒಂದು ಕನ್ಯೆಯಾಗಿ ಹೊರಗ್ ಬರ್ತಾಳೆ. ಈ ಸರಿ ಕನ್ಯೆಗೆ ಅಂದ್ರೆ ಹೆಣ್ಣು ಕೋತಿಗೆ ಬಹಳ ಹೆಮ್ಮೆ ಆಗತ್ತೆ ತನ್ನ ಈ ರೂಪದಿಂದ. ಆದ್ರೆ ಈ ಯುವಕನಿಗೆ ಇನ್ನೂ ಎಲ್ಲೋ ಅಸಮಾಧಾನ. ನಾವ್ ಯಾಕೆ ಇನ್ನೊಂದ್ಸರಿ ನೀರಲ್ಲಿ ಮುಳುಗ್ಬಾರ್ದು, ಈ ಸರಿ ಮನುಷ್ಯರಾಗಿದ್ದೀವಿ, ಇನ್ನೊಂದ್ಸರಿ ನೀರಲ್ಲಿ ಮುಳುಗಿ ಎದ್ರೆ ನಾವು ಗಂಧರ್ವರಾಗ್ಬೋದಲ್ಲ ಅಂತ ಹೇಳುತ್ತೆ. ಆದರೆ ಈ ಕನ್ಯೆ ಅದಕ್ಕೆ ಒಪ್ಪೋದಿಲ್ಲ. ಬೇಡ, ನಮ್ಗೆ ಇವತ್ತೇನ್ ಸಿಕ್ಕಿದೆಯಲ್ಲ ಇದಕ್ಕೆ ನಾವು ಖುಷಿ ಪಡೋಣ, ನಮ್ಗೆ ಒಂದು ಮನುಷ್ಯ ಜನ್ಮ ಸಿಕ್ಕಿದೆ, ಇಷ್ಟು ಸುಂದರವಾಗಿ ನಾವು ಜನ್ಮ ತಗೊಂಡಿದೀವಿ, ಸಾಕು ಅಂತ ಹೇಳಿ. ಆದ್ರೆ ಈ ಯುವಕ ಕೇಳೋದೇ ಇಲ್ಲ, ಮತ್ತೆ ನೀರಲ್ಲಿ ಮುಳುಗೋದಕ್ಕೆ ಹೋಗ್ತಾನೆ. ಆದ್ರೆ ಈ ಸರಿ ತನ್ನ ಅತಿ ಆಸೆಯಿಂದ ತನಗ್ ಸಿಕ್ಕಂತ ಈ ರೂಪದಿಂದ ಮತ್ತೆ ಹಳೆಯ ರೂಪಕ್ಕೆ ಬಂದ್ಬಿಡ್ತಾನೆ. ಅಷ್ಟು ಸುಂದರ ಯುವಕನಾಗಿದ್ದವನು ಮತ್ತೆ ಕೋತಿಯಾಗಿ ಹೊರಗ್ ಬರ್ತಾನೆ. ಇದನ್ನ ನೋಡಿದಂತ ಆ ಸುಂದರ ಯುವತಿ ಬಹಳ ದುಃಖದಿಂದ ಅಳ್ತಾ ಅಲ್ಲಿಂದ ಹೊರಟು ಬಿಡ್ತಾಳೆ. ಈ ಸುಂದರ ಯುವತಿಯನ್ನ ಅದೇ ಊರಿನ ರಾಜ ಒಂದು ದಿನ ನೋಡಿ ತನ್ನ ಅವಳ ಸೌಂದರ್ಯಕ್ಕೆ ಸೋತು ಅವಳನ್ನ ಮದ್ವೆ ಆಗ್ತಾನೆ, ತನ್ನ ರಾಣಿಯನ್ನಾಗಿ ಮಾಡ್ಕೋತಾನೆ. ಅದೇ ಈ ಕೋತಿ ಅಲ್ಲೇ ಇದ್ದಂತ ಒಂದಷ್ಟು ಈ ಬೀದಿ ಬದಿಯಲ್ಲಿ ಆಟ ಆಡಿಸ್ತಿದ್ದಂತ ಹಗ್ಗದ ಆಟ, ಈ ಕೋತಿ ಆಟ ಆಡ್ತಿದ್ದವರ ಗುಂಪಿಗೆ ಈ ಕೋತಿ ಸಿಕ್ಕಾಕೊಳ್ಳುತ್ತೆ. ತಮ್ಮ ಆಟಕ್ಕೆ ಈ ಕೋತಿಯನ್ನ ಅವರು ಬಳಸ್ಕೋತಾರೆ. ವಿಪರ್ಯಾಸ ನೋಡಿ, ಈ ಸುಂದರ ಯುವತಿ ರಾಜನ ರಾಣಿ ಆಗ್ತಾಳೆ. ಈ ಕೋತಿ ಈ ಬಯಲಾಟದವ್ರ ಜೊತೆಗೆ ಅದೇ ರಾಣಿಯ ಮುಂದೆ ಒಂದು ದಿನ ಬಯಲಾಟ ಪ್ರದರ್ಶನ ಮಾಡ್ಲಿಕ್ಕೆ ಅರಮನೆಗೆ ಬರುತ್ತೆ. ಇದೇ ಸ್ನೇಹಿತರೆ, ಆಸೆಗೆ ಅತಿ ಆಸೆಗೆ ಇರೋ ವ್ಯತ್ಯಾಸ. ಆಸೆ ಪಟ್ಟಂತ ಹೆಣ್ಣು ಕೋತಿ ರಾಣಿ ಆಗುತ್ತೆ, ಅತಿ ಆಸೆ ಪಟ್ಟಂತ ಗಂಡು ಕೋತಿ ಮನುಷ್ಯ ಜನ್ಮ ತಗೊಂಡ್ರು ಮತ್ತೆ ಅತಿ ಆಸೆಯಿಂದ ಮತ್ತೆ ಕೋತಿಯಾಗೆ ಉಳಿಯತ್ತೆ.
ನಮ್ಮ ಜೀವನನೂ ಇಷ್ಟೇ ಸ್ನೇಹಿತರೆ. ಆಸೆ ಪಡ್ಬೇಕು, ಮನುಷ್ಯನ್ಗೆ ಆಸೆ ಇರ್ಬೇಕು, ನಾವು ಒಂದು ಎತ್ತರದ ಸ್ಥಾನಕ್ಕೆ ಬೆಳಿಬೇಕು, ನಾವು ಯಶಸ್ವಿ ಆಗ್ಬೇಕು ಅನ್ನೋ ಆಸೆ ನಮ್ಗಿರ್ಬೇಕು. ಆದರೆ ಎಷ್ಟೋ ಜನ ಅತಿ ಆಸೆ ಪಟ್ಟು ಜೂಜಾಡ್ಲಿಕ್ಕೆ ಹೋಗ್ತಾರೆ, ಅಥವಾ ಒಂದೇ ದಿನದಲ್ಲಿ ನಾವು ಶ್ರೀಮಂತರಾಗ್ಬೇಕು ಅಂತ ಇನ್ನೊಬ್ರಿಗೆ ಮೋಸ ಮಾಡೋ ಅಥವಾ ಇನ್ನೊಬ್ರಿಗೆ ಅನ್ಯಾಯ ಮಾಡೋ ಗಳಿಸ್ಲಿಕ್ಕೆ ಹೋಗ್ತಾರೆ. ಈ ಅತಿ ಆಸೆಯಿಂದ ಯಾವತ್ತೂ ಒಳ್ಳೆ ಫಲಿತಾಂಶ ಅಂತೂ ಸಿಗೋದೇ ಇಲ್ಲ. ಹಿರಿಯರು ಇದಕ್ಕೆ ಹೇಳಿರೋದು ಸ್ನೇಹಿತರೆ, ಅತಿ ಆಸೆ ಗತಿಗೇಡು ಅಂತ. ಇವತ್ತು ನಾನ್ ಹೇಳಿದಂತ ಅತಿ ಸರ್ವತ್ರ ವರ್ಜತೆ ಅಂದ್ರೆ ಅದೇ, excess of anything is bad ಅಂತ. ಅತಿ ಆಸೆ ಬೇಡ, ಒಂದು ಒಳ್ಳೆ ಆಸೆಯಿಂದ ಒಂದು ಅರ್ಥಪೂರ್ಣವಾದ ಒಂದು ಜೀವನವನ್ನ ನಾವು ನಡ್ಸೋಣ. ಇದೇ ಇವತ್ತಿನ ಕಥೆಯ ಸಾರಾಂಶ. ಕತೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.